ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ AIMSS Ballari ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರನ ಸಲ್ಲಿಸೋದಕ್ಕೆ ಇಲ್ಲಿ ಬಂದಿದ್ದೀವಿ. ಏನು ಇವತ್ತು ಧರ್ಮಸ್ಥಳದಲ್ಲಿ ಸುಮಾರು ಹೆಣ್ಣು ಮಕ್ಕಳ ಶವಗಳನ್ನ ನಾನೇ ಊತಿದ್ದು ಅಂತೇಳಿ ಒಬ್ಬ ಮಾಜಿ ಪೌರ ಕಾರ್ಮಿಕ ಬಂದ್ಬಿಟ್ಟು ಅಲ್ಲಿ ತಾನೊಂದು ಸಾಕ್ಷಿನ ಹೇಳ್ತಾ ಇದ್ದಾನೆ. ಸೊ ಇದ್ರ ಮೂಲಕ ಇವತ್ತು ನಮಗೆ ಇಡೀ ಪ್ರಕರಣಗಳು ಗೊತ್ತಾಗ್ತಾ ಇದ್ದಾವೆ ಇಡೀ ದೇಶಕ್ಕೆ. ಸೊ ಹಲವಾರು ಹೆಣ್ಣು ಮಕ್ಕಳು, ಶಾಲಾ ವಿದ್ಯಾರ್ಥಿನಿಯರು, ಬಾಲಕಿಯರು, ಇಂಥ ಒಂದು ಹೆಣ್ಮಕ್ಳ ಶವಗಳನ್ನ ಅಲ್ಲಿ ಊತಿರೋದು ಗೊತ್ತಾಗಿದೆ. ಸೊ ಇಲ್ಲಿ ಇದ್ರ ಬಗ್ಗೆ ಒಂದು ತನಿಖೆ ಆಗ್ಬೇಕು, ನಿಷ್ಪಕ್ಷಪಾತ ತನಿಖೆ ಆಗ್ಬೇಕು. ಏನು ಆ ವ್ಯಕ್ತಿ ಬಂದು ಹಲವಾರು ಸಾಕ್ಷಿಗಳನ್ನ ಹೇಳೋದಕ್ಕೆ ಮುಂದೆ ಬಂದಿದ್ದಾನೆ. ಸೊ ಈ ಒಂದು ಸಾಕ್ಷಿಗಳನ್ನ ತಗೊಂಡು ಸರ್ಕಾರ ಆದಷ್ಟು ಬೇಗ ಆ ಸಂತ್ರಸ್ತ ಕುಟುಂಬಗಳಿಗೆ ನ್ಯಾಯನ ಕೊಡಬೇಕು. ಇದರಲ್ಲಿ ಕೈ ಏನು ತೊಡಕೊಂಡಿದ್ದಾರೆ ಅಪರಾಧಿಗಳು, ಸೊ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತೇಳಿ ಇದ್ರ ಮೂಲಕ ನಾವು AIMSS Ballari ಜಿಲ್ಲಾ ಸಮಿತಿ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ. ನನ್ನ ಹೆಸರು ಈಶ್ವರಿ, ಜಿಲ್ಲಾ ಅಧ್ಯಕ್ಷರು. ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ AIMSS Ballari ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರನ ಸಲ್ಲಿಸೋದಕ್ಕೆ ಇಲ್ಲಿ ಬಂದಿದ್ದೀವಿ. ಏನು ಇವತ್ತು ಧರ್ಮಸ್ಥಳದಲ್ಲಿ ಸುಮಾರು ಹೆಣ್ಣು ಮಕ್ಕಳ ಶವಗಳನ್ನ ನಾನೇ ಊತಿದ್ದು ಅಂತೇಳಿ ಒಬ್ಬ ಮಾಜಿ ಪೌರ ಕಾರ್ಮಿಕ ಬಂದ್ಬಿಟ್ಟು ಅಲ್ಲಿ ತಾನೊಂದು ಸಾಕ್ಷಿನ ಹೇಳ್ತಾ ಇದ್ದಾನೆ. ಸೊ ಇದ್ರ ಮೂಲಕ ಇವತ್ತು ನಮ್ಗೆ ಇಡೀ ಪ್ರಕರಣಗಳು ಗೊತ್ತಾಗ್ತಾ ಇದಾವೆ ಇಡೀ ದೇಶಕ್ಕೆ. ಸೊ ಹಲವಾರು ಹೆಣ್ಣು ಮಕ್ಕಳು, ಶಾಲಾ ವಿದ್ಯಾರ್ಥಿನಿಯರು, ಬಾಲಕಿಯರು, ಇಂಥ ಒಂದು ಹೆಣ್ಮಕ್ಳ ಶವಗಳನ್ನ ಅಲ್ಲಿ ಊತಿರೋದು ಗೊತ್ತಾಗಿದೆ. ಸೊ ಇಲ್ಲಿ ಇದ್ರ ಬಗ್ಗೆ ಒಂದು ತನಿಖೆ ಆಗ್ಬೇಕು, ನಿಷ್ಪಕ್ಷಪಾತ ತನಿಖೆ ಆಗ್ಬೇಕು. ಏನು ಆ ವ್ಯಕ್ತಿ ಬಂದು ಹಲವಾರು ಸಾಕ್ಷಿಗಳನ್ನ ಹೇಳೋದಕ್ಕೆ ಮುಂದೆ ಬಂದಿದ್ದಾನೆ. ಸೊ ಈ ಒಂದು ಸಾಕ್ಷಿಗಳನ್ನ ತಗೊಂಡು ಸರ್ಕಾರ ಆದಷ್ಟು ಬೇಗ ಆ ಸಂತ್ರಸ್ತ ಕುಟುಂಬಗಳಿಗೆ ನ್ಯಾಯನ ಕೊಡಬೇಕು. ಇದರಲ್ಲಿ ಕೈ ಏನು ತೊಡಕೊಂಡಿದ್ದಾರೆ ಅಪರಾಧಿಗಳು, ಸೊ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತೇಳಿ ಇದ್ರ ಮೂಲಕ ನಾವು AIMSS Ballari ಜಿಲ್ಲಾ ಸಮಿತಿ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ. ನನ್ನ ಹೆಸರು ಈಶ್ವರಿ, ಜಿಲ್ಲಾ ಅಧ್ಯಕ್ಷರು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.